ಮಹಿಳೆಯರು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ ಹೆಚ್ಚು, ಏಕೆಂದರೆ ಅವರು ತಾವು ಇರುವ ನಕಾರಾತ್ಮಕ ಪರಿಸ್ಥಿತಿಗೆ ತಮ್ಮನ್ನು ತಾವೇ ದೂಷಿಸಿಕೊಳ್ಳುತ್ತಾರೆ. ಹಗಲಿನಲ್ಲಿ ಹೊರಬರುವ ಬಿಳಿ ಸ್ರವಿಸುವಿಕೆಯ ಮೂಲಕ ಯೋನಿಯು ತನ್ನದೇ ಆದ ಶುದ್ಧೀಕರಣವನ್ನು ಹೊಂದಿರುತ್ತದೆ. ಮಹಿಳೆಯರು ನೋವು ಅನುಭವಿಸಿದಾಗ ಮೆದುಳು ಭಾವನೆಯನ್ನು ಸಕ್ರಿಯಗೊಳಿಸುತ್ತದೆ ಎಂದು ಅಧ್ಯಯನವೊಂದು ತೀರ್ಮಾನಿಸಿದೆ. ನಲವತ್ತರ ಹರೆಯದ ಮಹಿಳೆಯರು ಯಶಸ್ವಿ ಉದ್ಯಮಿಗಳಿಂದ ಪ್ರಚೋದಿಸಲ್ಪಡುತ್ತಾರೆ. ಅವರು ಪ್ರಪಂಚದಾದ್ಯಂತ ಯಶಸ್ವಿ ವ್ಯವಹಾರಗಳನ್ನು ನಿರ್ಮಿಸುವ ಕನಸು ಕಾಣುವಂತೆ ಮಾಡುತ್ತಾರೆ. ಮಹಿಳೆಯರು ಪುರುಷರಿಗಿಂತ ಗಮನಾರ್ಹವಾಗಿ ಹೆಚ್ಚು ದುಃಸ್ವಪ್ನಗಳನ್ನು ಅನುಭವಿಸುತ್ತಾರೆ ಮತ್ತು ಹೆಚ್ಚು ಭಾವನಾತ್ಮಕ ಕನಸುಗಳನ್ನು ಹೊಂದಿರುತ್ತಾರೆ. ನಿಮ್ಮ ಕಾಲ್ಬೆರಳುಗಳನ್ನು ತೋರಿಸುವುದು, ನಿಮ್ಮ ಕೂದಲಿನೊಂದಿಗೆ ಆಟವಾಡುವುದು ಅಥವಾ ದೈಹಿಕ ಸಾಮೀಪ್ಯದಂತಹ ಮಹಿಳೆಯರು ಆಕರ್ಷಣೆಯ ಘನ ಸೂಚಕಗಳಾಗಿವೆ. ಒಬ್ಬ ಹುಡುಗಿ ನಿಮ್ಮನ್ನು ಪ್ರೀತಿಸಿದರೆ ಮತ್ತು ನೀವು ಅವಳ ಬೆನ್ನನ್ನು ಪ್ರೀತಿಸದಿದ್ದರೆ, ಅವಳು ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ದಣಿದಿದ್ದಾಳೆ, ಏಕೆಂದರೆ ಅವಳು ಸಂಬಂಧದಲ್ಲಿ ಹೆಚ್ಚು ಹೂಡಿಕೆ ಮಾಡುತ್ತಾಳೆ ಮತ್ತು ಪ್ರತಿಯಾಗಿ ಪ್ರೀತಿಸಲ್ಪಟ್ಟಿದ್ದಾಳೆಂದು ಭಾವಿಸುವುದಿಲ್ಲ. ಸಾಮರಸ್ಯದ ನಿಕಟ ಅನುಭವಕ್ಕೆ ಸಾಂಸ್ಕೃತಿಕ ಸೂಕ್ಷ್ಮ ವ್ಯತ್ಯಾಸಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ಗೌರವಿಸುವುದು ಅತ್ಯಗತ್ಯ. ನಿಮ್ಮ ಆರ್ಥಿಕ ಜೀವನವನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಹಣವು ಬಹಳಷ್ಟು ಸವಾಲುಗಳಿಗೆ ರಕ್ಷಣೆಯಾಗಿದೆ. ಸ್ತ್ರೀ ಮಾನಸಿಕ ಸಂಕೀರ್ಣತೆಯನ್ನು ಅರ್ಥಮಾಡಿಕೊಳ್ಳುವ ಮೂಲಕ ನಾವು ಸಂಬಂಧಗಳಲ್ಲಿ ಅನ್ಯೋನ್ಯತೆ ಮತ್ತು ಸಂಪರ್ಕವನ್ನು ಸುಧಾರಿಸಬಹುದು. ಎಲ್ಲವನ್ನೂ ಸಮತೋಲನದಲ್ಲಿಡುವುದು ಒಳ್ಳೆಯದು. ಎಲ್ಲವನ್ನೂ ಸಾಮರಸ್ಯದಲ್ಲಿಡುವುದು ಉತ್ತಮ. ಚಂದ್ರನಾಡಿ ಲೈಂಗಿಕ ಆನಂದಕ್ಕೆ ಕಾರಣವಾದ ಎಂಟು ಟ್ರಿಪಲ್ ಶೂನ್ಯ ಅಂತ್ಯ ನರಗಳನ್ನು ಹೊಂದಿದೆ. ಇದು ಶಿಶ್ನವು ಹೊಂದಿರುವ ನರಗಳ ಸಂಖ್ಯೆಗಿಂತ ಎರಡು ಪಟ್ಟು ಹೆಚ್ಚು. ಆರ್ಕೆಸ್ಟ್ರಾವನ್ನು ಮುನ್ನಡೆಸಲು ಆದ್ದರಿಂದ ನೀವು ಜನಸಂದಣಿಯನ್ನು ನಿರ್ಲಕ್ಷಿಸಬೇಕು. ಮಹಿಳೆಯರು ಖಿನ್ನತೆಗೆ ಹೆಚ್ಚು ಒಳಗಾಗುತ್ತಾರೆ. ಮಹಿಳೆಯರು ಖಿನ್ನತೆಗೆ ಹೆಚ್ಚು ಒಳಗಾಗುತ್ತಾರೆ. ಒಬ್ಬ ಪುರುಷನು ಮೊದಲು ಮಹಿಳೆಯನ್ನು ಸಂಪರ್ಕಿಸಿದಾಗ ಅವಳು ತನ್ನ ಆರಂಭಿಕ ಅನಿಸಿಕೆಗಳಲ್ಲಿ ಏಳು ಪರ್ಸೆಂಟ್ ಅವನು ಏನು ಹೇಳುತ್ತಾನೆ ಎಂಬುದರ ಮೇಲೆ, ಮೂವತ್ತೆಂಟು ಪರ್ಸೆಂಟ್ ಅವನ ಮಾತನಾಡುವ ಶೈಲಿಯ ಮೇಲೆ ಮತ್ತು ಐವತ್ತೈದು ಪರ್ಸೆಂಟ್ ಅವನ ನೋಟ ಮತ್ತು ದೇಹ ಭಾಷೆಯ ಮೇಲೆ ಆಧರಿಸಿರುತ್ತಾಳೆ. ಕೆಟ್ಟ ಅಭ್ಯಾಸಗಳು ಆರಾಮದಾಯಕವಾದ ಹಾಸಿಗೆಯಂತೆ ಪ್ರವೇಶಿಸಲು ಸುಲಭ, ಆದರೆ ಹೊರಬರಲು ಕಷ್ಟ. ನಲವತ್ತು ವರ್ಷಗಳ ನಂತರ ಲೈಂಗಿಕ ಆದ್ಯತೆಗಳ ವಿಕಸನವು ಹೊಂದಿಕೊಳ್ಳುವಿಕೆ ಮತ್ತು ಪರಸ್ಪರ ತಿಳುವಳಿಕೆಯ ಅಗತ್ಯವನ್ನು ಎತ್ತಿ ತೋರಿಸುತ್ತದೆ. ಮೌಖಿಕ ಸಂವಹನಕ್ಕೆ ಗಮನ, ಉದ್ದೇಶದ ಸ್ಪಷ್ಟತೆ ಮತ್ತು ಗಡಿಗಳಿಗೆ ಗೌರವವು ಶ್ರೀಮಂತ ನಿಕಟ ಅನುಭವವನ್ನು ಸೃಷ್ಟಿಸಲು ಮೂಲಭೂತವಾಗಿದೆ. ಅತ್ಯಂತ ಹಳೆಯ ಚಿಕ್ಕ ಪದಗಳಾದ ಅ, ಹೌದು, ಐ ಮತ್ತು ಎ ಇಲ್ಲ, ಎ ಇವುಗಳು ಹೆಚ್ಚು ಚಿಂತನೆಯ ಅಗತ್ಯವಿರುತ್ತದೆ. ತನ್ನ ಪಾಲಿನಲ್ಲಿ ತೃಪ್ತನಾದವನು ಶ್ರೀಮಂತ. ಭಾವನೆಗಳು ಮತ್ತು ಮೌಖಿಕ ಸಂಕೇತಗಳನ್ನು ಒಳಗೊಂಡ ಸಂಪರ್ಕವು ದೇಹಗಳನ್ನು ಮೀರಿದೆ ಎಂದು ಅರ್ಥಮಾಡಿಕೊಳ್ಳುವುದು ಎರಡೂ ಪಕ್ಷಗಳಿಗೆ ಆಳವಾದ ಮತ್ತು ಹೆಚ್ಚು ತೃಪ್ತಿಕರ ಅನುಭವವನ್ನು ಒದಗಿಸುತ್ತದೆ. ಯೋನಿಯಲ್ಲಿ ಹಲವಾರು ಕುತೂಹಲಗಳಿವೆ: ಗಾತ್ರ, ಬಣ್ಣ ಮತ್ತು ವಾಸನೆ. ಎಲ್ಲಾ ಪರಾಕಾಷ್ಠೆಗಳು ಕ್ಲೈಟರಿಸ್ ಆಧಾರಿತವಾಗಿವೆ. ಜಿಸ್ಪಾಟ್ ಸಹ ಕ್ಲಿಟೋರಿಸ್ಗೆ ಸಂಬಂಧಿಸಿದೆ.
ಲಾಜಿಯ ಸ್ಪಾಟ್ ಆಂತರಿಕ ಕ್ಲಿಟೋರಿಸ್ನ ತುದಿಯಾಗಿದೆ. ಆತ್ಮವಿಶ್ವಾಸವನ್ನು ಪಡೆಯಲು ಉತ್ತಮ ಮಾರ್ಗವೆಂದರೆ ನೀವು ಮಾಡಲು ಹೆದರುವುದನ್ನು ಮಾಡುವುದು. ಪ್ರತಿಯೊಬ್ಬ ಮಹಿಳೆಯು ಎ ಹೈಮನ್ ಅನ್ನೊಂದಿಗೆ ಹುಟ್ಟುವುದಿಲ್ಲ ಮತ್ತು ಹಾರ್ಮೋನುಗಳ ಕಾರಣದಿಂದಾಗಿ ಗಾತ್ರವನ್ನು ಬದಲಾಯಿಸಬಹುದು ಮತ್ತು ನುಗ್ಗುವಿಕೆ ಅಥವಾ ಇತರ ದಿನನಿತ್ಯದ ಚಟುವಟಿಕೆಗಳನ್ನು ಅಭ್ಯಾಸ ಮಾಡುವಾಗ ಮುರಿಯಬಹುದು. ತಾಳ್ಮೆಯಿಂದಿರಿ. ಉತ್ತಮ ವಿಷಯಗಳು ಅನಿರೀಕ್ಷಿತವಾಗಿ ಸಂಭವಿಸುತ್ತವೆ. ಯೋನಿಯ ಬಣ್ಣವು ವಿಶಿಷ್ಟ ಮಾದರಿಯನ್ನು ಹೊಂದಿಲ್ಲ ಮತ್ತು ಮಹಿಳೆಯ ಜೀವನದಲ್ಲಿ ಬಣ್ಣವನ್ನು ಬದಲಾಯಿಸಬಹುದು. ಯೋನಿಯು ವಿಶಿಷ್ಟ ಮಾದರಿಯನ್ನು ಹೊಂದಿಲ್ಲ ಮತ್ತು ಮಹಿಳೆಯ ಜೀವನದಲ್ಲಿ ಬಣ್ಣವನ್ನು ಬದಲಾಯಿಸಬಹುದು. ವಯಸ್ಸಾದಂತೆ ನಿಮ್ಮ ಯೋನಿಯ ಮೆನೊರಾ ಮತ್ತು ಮಗುರಾ ಕುಗ್ಗಲು ಪ್ರಾರಂಭಿಸುತ್ತವೆ. ಉದ್ರೇಕಗೊಂಡಾಗ ಯೋನಿ ಕಾಲುವೆಯು ಅದರ ಸಾಮಾನ್ಯ ಗಾತ್ರದ ಇನ್ನೂರ ಪರ್ಸೆಂಟ್ವರೆಗೆ ವಿಸ್ತರಿಸಬಹುದು. ಚಂದ್ರನಾಡಿ ದೊಡ್ಡದಾಗುತ್ತದೆ ಮತ್ತು ಯೋನಿಯ ಅನೋರಾ ಮತ್ತು ಮಜೋರಾ ಊದಿಕೊಳ್ಳುತ್ತವೆ ಮತ್ತು ಗುಲಾಬಿ ಅಥವಾ ಕೆಂಪು ಬಣ್ಣದ ಗಾಢವಾದ ಛಾಯೆಯನ್ನು ಪಡೆಯುತ್ತವೆ. ನಾವು ಹೊರುವ ಅತ್ಯಂತ ಭಾರವಾದ ಹೊರೆ ನಮ್ಮ ನಿರೀಕ್ಷೆಗಳ ಭಾರ. ಕಾಂಡೋಮ್ಗಳು ಸ್ಟೇಗಳಿಂದ ನಿಮ್ಮನ್ನು ರಕ್ಷಿಸುವುದಿಲ್ಲ. ಒಂದು ನೂರು ಪರ್ಸೆಂಟ್ ಸ್ಟೇಗಳು ಶಿಶ್ನದಿಂದ ಯೋನಿಯವರೆಗೆ ಅಥವಾ ಯೋನಿಯಿಂದ ಯೋನಿಯ ಸಂಪರ್ಕಕ್ಕೆ ಹಿಡಿಯಬಹುದು. ಅಥವಾ ಫ್ರೆಂಚ್ನಂತಹ ಕೆಲವರಲ್ಲಿ ಫೋರ್ಪ್ಲೇಯ ನೈಸರ್ಗಿಕ ಮತ್ತು ಅಗತ್ಯವಾದ ಭಾಗವಾಗಿ ನೋಡಲಾಗುತ್ತದೆ. ಒಳ್ಳೆಯ ನಗು ಮತ್ತು ದೀರ್ಘ ನಿದ್ರೆ ಯಾವುದಕ್ಕೂ ಎರಡು ಅತ್ಯುತ್ತಮ ಚಿಕಿತ್ಸೆಗಳಾಗಿವೆ. ಒಬ್ಬ ಹುಡುಗಿ ನಿಮ್ಮೊಂದಿಗೆ ಇನ್ನು ಮುಂದೆ ಆಸಕ್ತಿ ಹೊಂದಿಲ್ಲದ ಕಾರಣ ಅವಳು ನಿಮ್ಮೊಂದಿಗೆ ಏಕೆ ಸುತ್ತಾಡಲು ಅಥವಾ ನಿಮ್ಮೊಂದಿಗೆ ಚಲನಚಿತ್ರ ನೋಡಲು ಸಾಧ್ಯವಿಲ್ಲ ಎಂಬುದಕ್ಕೆ ನಿರಂತರವಾಗಿ ಮನ್ನಿಸುತ್ತಿದ್ದರೆ, ಅಥವಾ ಅವಳು ನಿಮ್ಮಲ್ಲಿ ಅಥವಾ ಸಂಬಂಧದಲ್ಲಿ ಇನ್ನು ಮುಂದೆ ಆಸಕ್ತಿ ಹೊಂದಿಲ್ಲದ ಕಾರಣ ನಿಮ್ಮೊಂದಿಗೆ ಚಲನಚಿತ್ರ ನೋಡಲು ಸಾಧ್ಯವಿಲ್ಲ ಎಂಬುದಕ್ಕೆ ಇದು ಮುಂದುವರಿಯುವ ಸಮಯ. ಇತರರು ನಿಮ್ಮನ್ನು ಹೇಗೆ ನೋಡುತ್ತಾರೆ ಎಂಬುದು ಮುಖ್ಯವಲ್ಲ. ನೀವು ನಿಮ್ಮನ್ನು ಹೇಗೆ ನೋಡುತ್ತೀರಿ ಎಂಬುದು ಎಲ್ಲವನ್ನೂ ಅರ್ಥೈಸುತ್ತದೆ. ಮಹಿಳೆಯರ ಆತ್ಮೀಯ ಆರೋಗ್ಯದ ರಕ್ಷಣೆಗೆ ಅಗತ್ಯವಾದ ಸಾವಿರಾರು ಬ್ಯಾಕ್ಟೀರಿಯಾಗಳು ಯೋನಿಯಲ್ಲಿವೆ. ಯಾವುದೇ ಪುರುಷ ತಪ್ಪುಗಳನ್ನು ಮಾಡಬಹುದು, ಆದರೆ ಮೂರ್ಖ ಮಾತ್ರ ತನ್ನ ತಪ್ಪಿನಲ್ಲಿ ಮುಂದುವರಿಯುತ್ತಾನೆ. ಹುಡುಗಿಯರು ಪ್ರಾಮಾಣಿಕ ಮತ್ತು ಬಲವಾದ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರುವ ಹುಡುಗರತ್ತ ಆಕರ್ಷಿತರಾಗುತ್ತಾರೆ, ಏಕೆಂದರೆ ಅವರು ಮೋಜು ಮಾಡಲು ಮತ್ತು ಆಗಾಗ್ಗೆ ನಗಲು ಇಷ್ಟಪಡುತ್ತಾರೆ. ಮಹಿಳೆಯ ಲೈಂಗಿಕ ಬಯಕೆ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಉತ್ತುಂಗಕ್ಕೇರುತ್ತದೆ. ದೂಷಣೆ ಮತ್ತು ಹೊಗಳಿಕೆಗೆ ಅಷ್ಟೇ ಅಸಡ್ಡೆ ಹೊಂದಿರಿ. ದೂಷಣೆ ಮತ್ತು ಹೊಗಳಿಕೆಗೆ ಅಸಡ್ಡೆ ಇರುತ್ತದೆ. ಮಹಿಳೆಯ ದೇಹವು ಅವಳ ಋತುಚಕ್ರದಾದ್ಯಂತ ಹಾರ್ಮೋನುಗಳ ಬದಲಾವಣೆಗಳಿಗೆ ಒಳಗಾಗುತ್ತದೆ. ಇದು ಮನಸ್ಥಿತಿ, ಶಕ್ತಿಯ ಮಟ್ಟಗಳು ಮತ್ತು ಅರಿವಿನ ಪ್ರಕ್ರಿಯೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಪ್ರೌಢಾವಸ್ಥೆಯ ಸಮಯದಲ್ಲಿ ಎದೆಹಾಲುಗಳು ಬದಲಾವಣೆಗಳಿಗೆ ಒಳಗಾಗುತ್ತವೆ ಮತ್ತು ಹಾಲುಣಿಸುವಲ್ಲಿ ಪಾತ್ರವಹಿಸುತ್ತವೆ. ಸ್ತನ್ಯಪಾನವು ಶಿಶುಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಮಹಿಳೆ.
ಪುರುಷನನ್ನು ಆಳವಾಗಿ ಬಯಸಿದಾಗ ಅಪರಿಚಿತರು ಅವಳ ಬಳಿಗೆ ಹೋದರೆ ಭಿನ್ನವಾಗಿ ಅವಳು ಅವನಿಗೆ ತನ್ನ ದಿಟ್ಟ ಮತ್ತು ದೃಢವಾದ ವ್ಯಕ್ತಿತ್ವವನ್ನು ತೋರಿಸಲು ಬಿಡುತ್ತಾಳೆ. ಅದು ಅವಳು ಅವನನ್ನು ಆಕರ್ಷಕವಾಗ ಕಾಣದಿದ್ದರೆ ಮಹಿಳೆಯನ್ನು ಹೊರಗೆಳೆಯುತ್ತದೆ. ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ಒಳಗಿನ ಭಾವನೆಗಳು ಕೆಲವೊಮ್ಮೆ ನಿಮ್ಮನ್ನು ದೊಡ್ಡ ತೊಂದರೆಗಳಿಂದ ರಕ್ಷಿಸಬಹುದು. ಮಹಿಳೆಯರ ಆತ್ಮೀಯ ಆರೋಗ್ಯದ ರಕ್ಷಣೆಗೆ ಅಗತ್ಯವಾದ ಸಾವಿರಾರು ಬ್ಯಾಕ್ಟೀರಿಯಾಗಳು ಯೋನಿಯಲ್ಲಿವೆ. ಯಾವುದೇ ಪುರುಷ ತಪ್ಪುಗಳನ್ನು ಮಾಡಬಹುದು, ಆದರೆ ಮೂರ್ಖ ಮಾತ್ರ ತನ್ನ ತಪ್ಪಿನಲ್ಲಿ ಮುಂದುವರಿಯುತ್ತಾನೆ. ಹುಡುಗಿಯರು ಪ್ರಾಮಾಣಿಕ ಮತ್ತು ಬಲವಾದ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರುವ ಹುಡುಗರತ್ತ ಆಕರ್ಷಿತರಾಗುತ್ತಾರೆ, ಏಕೆಂದರೆ ಅವರು ಮೋಜು ಮಾಡಲು ಮತ್ತು ಆಗಾಗ್ಗೆ ನಗಲು ಇಷ್ಟಪಡುತ್ತಾರೆ. ಮಹಿಳೆಯ ಲೈಂಗಿಕ ಬಯಕೆ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಉತ್ತುಂಗಕ್ಕೇರುತ್ತದೆ. ದೂಷಣೆ ಮತ್ತು ಹೊಗಳಿಕೆಗೆ ಅಷ್ಟೇ ಅಸಡ್ಡೆ ಹೊಂದಿರಿ. ದೂಷಣೆ ಮತ್ತು ಹೊಗಳಿಕೆಗೆ ಅಸಡ್ಡೆ ಇರುತ್ತದೆ. ಮಹಿಳೆಯ ದೇಹವು ಅವಳ ಋತುಚಕ್ರದಾದ್ಯಂತ ಹಾರ್ಮೋನುಗಳ ಬದಲಾವಣೆಗಳಿಗೆ ಒಳಗಾಗುತ್ತದೆ. ಇದು ಮನಸ್ಥಿತಿ, ಶಕ್ತಿಯ ಮಟ್ಟಗಳು ಮತ್ತು ಅರಿವಿನ ಪ್ರಕ್ರಿಯೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಪ್ರೌಢಾವಸ್ಥೆಯ ಸಮಯದಲ್ಲಿ ಎದೆಹಾಲುಗಳು ಬದಲಾವಣೆಗಳಿಗೆ ಒಳಗಾಗುತ್ತವೆ ಮತ್ತು ಹಾಲುಣಿಸುವಲ್ಲಿ ಪಾತ್ರವಹಿಸುತ್ತವೆ. ಸ್ತನ್ಯಪಾನವು ಶಿಶುಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಮಹಿಳೆ ಪುರುಷನನ್ನು ಆಳವಾಗಿ ಬಯಸಿದಾಗ ಅಪರಿಚಿತರು ಅವಳ ಬಳಿಗೆ ಹೋದರೆ ಭಿನ್ನವಾಗಿ ಅವಳು ಅವನಿಗೆ ತನ್ನ ದಿಟ್ಟ ಮತ್ತು ದೃಢವಾದ ವ್ಯಕ್ತಿತ್ವವನ್ನು ತೋರಿಸಲು ಬಿಡುತ್ತಾಳೆ. ಅದು ಅವಳು ಅವನನ್ನು ಆಕರ್ಷಕವಾಗಿ ಕಾಣದಿದ್ದರೆ ಮಹಿಳೆಯನ್ನು ಹೊರಗೆಳೆಯುತ್ತದೆ. ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ಒಳಗಿನ ಭಾವನೆಗಳು ಕೆಲವೊಮ್ಮೆ ನಿಮ್ಮನ್ನು ದೊಡ್ಡ ತೊಂದರೆಗಳಿಂದ ರಕ್ಷಿಸಬಹುದು. ಮಹಿಳೆಯರ ಆತ್ಮೀಯ ಆರೋಗ್ಯದ ರಕ್ಷಣೆಗೆ ಅಗತ್ಯವಾದ ಸಾವಿರಾರು ಬ್ಯಾಕ್ಟೀರಿಯಾಗಳು ಯೋನಿಯಲ್ಲಿವೆ. ಯಾವುದೇ ಪುರುಷ ತಪ್ಪುಗಳನ್ನು ಮಾಡಬಹುದು, ಆದರೆ ಮೂರ್ಖ ಮಾತ್ರ ತನ್ನ ತಪ್ಪಿನಲ್ಲಿ ಮುಂದುವರಿಯುತ್ತಾನೆ. ಹುಡುಗಿಯರು ಪ್ರಾಮಾಣಿಕ ಮತ್ತು ಬಲವಾದ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರುವ ಹುಡುಗರತ್ತ ಆಕರ್ಷಿತರಾಗುತ್ತಾರೆ, ಏಕೆಂದರೆ ಅವರು ಮೋಜು ಮಾಡಲು ಮತ್ತು ಆಗಾಗ್ಗೆ ನಗಲು ಇಷ್ಟಪಡುತ್ತಾರೆ. ಮಹಿಳೆಯ ಲೈಂಗಿಕ ಬಯಕೆ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಉತ್ತುಂಗಕ್ಕೇರುತ್ತದೆ. ದೂಷಣೆ ಮತ್ತು ಹೊಗಳಿಕೆಗೆ ಅಷ್ಟೇ ಅಸಡ್ಡೆ ಹೊಂದಿರಿ. ದೂಷಣೆ ಮತ್ತು ಹೊಗಳಿಕೆಗೆ ಅಸಡ್ಡೆ ಇರುತ್ತದೆ. ಮಹಿಳೆಯ ದೇಹವು ಅವಳ ಋತುಚಕ್ರದಾದ್ಯಂತ ಹಾರ್ಮೋನುಗಳ ಬದಲಾವಣೆಗಳಿಗೆ ಒಳಗಾಗುತ್ತದೆ. ಇದು ಮನಸ್ಥಿತಿ, ಶಕ್ತಿಯ ಮಟ್ಟಗಳು ಮತ್ತು ಅರಿವಿನ ಪ್ರಕ್ರಿಯೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಪ್ರೌಢಾವಸ್ಥೆಯ ಸಮಯದಲ್ಲಿ ಎದೆಹಾಲುಗಳು ಬದಲಾವಣೆಗಳಿಗೆ ಒಳಗಾಗುತ್ತವೆ ಮತ್ತು ಹಾಲುಣಿಸುವಲ್ಲಿ ಪಾತ್ರವಹಿಸುತ್ತವೆ. ಸ್ತನ್ಯಪಾನವು ಶಿಶುಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ಮಹಿಳೆ ಪುರುಷನನ್ನು ಆಳವಾಗಿ ಬಯಸಿದಾಗ ಅಪರಿಚಿತರು ಅವಳ ಬಳಿಗೆ ಹೋದರೆ ಭಿನ್ನವಾಗಿ ಅವಳು ಅವನಿಗೆ ತನ್ನ ದಿಟ್ಟ ಮತ್ತು ದೃಢವಾದ ವ್ಯಕ್ತಿತ್ವವನ್ನು ತೋರಿಸಲು ಬಿಡುತ್ತಾಳೆ. ಅದು ಅವಳು ಅವನನ್ನು ಆಕರ್ಷಕವಾಗಿ ಕಾಣದಿದ್ದರೆ ಮಹಿಳೆಯನ್ನು ಹೊರಗೆಳೆಯುತ್ತದೆ. ನಿಮ್ಮ ಪ್ರವೃತ್ತಿಯನ್ನು ನಂಬಿರಿ. ಒಳಗಿನ ಭಾವನೆಗಳು ಕೆಲವೊಮ್ಮೆ ನಿಮ್ಮನ್ನು ದೊಡ್ಡ ತೊಂದರೆಗಳಿಂದ ರಕ್ಷಿಸಬಹುದು.